ಮಗು ಮಗೂನು ಸಾಯ್ತಿರಲಿಲ್ಲ ಮತ್ತು ಆ ತಂದೆ ತಾಯಿಗಳಿಗೂ ಕೂಡ ಪೆಟ್ಟುಗಳು ಬೀಳ್ತಾ ಇರಲಿಲ್ಲ ಇದು ಭಾಳ ದುರದೃಷ್ಟಕರ ಸಾರ್ವಜನಿಕ ವಲಯದಲ್ಲಿ ಇಂತಹ ಘಟನೆಗಳು ಖಂಡಿತವಾಗಿ ಆಗಬಾರ್ದು ಯಾರು ಇದಕ್ಕೆ ಕಾರಣೀಕರ್ತರಾಗಿದ್ದಾರೆ ಆ ಪೊಲೀಸ್ನವ್ರನ್ನ ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಳ್ಳೋದಕ್ಕೆ ಸೂಚನೆ ಕೊಡ್ತೇನೆ ಈಗ ಮತ್ತು ಮುಂದೆ ಇಂಥ ಘಟನೆಗಳು ಯಾವುದು ಕೂಡ ಆಗದಾಗೆ ಇಡೀ ರಾಜ್ಯದಲ್ಲಿ ಪೊಲೀಸ್ ಇಲಾಖೆಗೆ ಎಚ್ಚರಿಕೆಯನ್ನು ಕೂಡ ನಾನು ಕೊಡ್ತೇನೆ ಬೆಂಗಳೂರಿನಲ್ಲಿ ಇವತ್ತು ಹನ್ನೊಂದು ಗಂಟೆಗೆ ಮೀಟಿಂಗ್ ಕೂಡ ಕರೆದಿದ್ದೇನೆ ಆ ಮೀಟಿಂಗ್ನಲ್ಲೂ ಕೂಡ ಬೆಂಗಳೂರಿನಲ್ಲಿ ಇಂಥ ಘಟನೆಗಳು ಯಾವುದು ಕೂಡ ನಡೀಬಾರ್ದು ಅನ್ನೋ ಎಚ್ಚರಿಕೆಯನ್ನು ಕೂಡ ನಾನು ಕೊಡ್ತೇನೆ ಅವೈಜ್ಞಾನಿಕವಾಗಿ ರಸ್ತೆಲೆಲ್ಲ ತಡೆಯೋದು ಕಿರುಕುಳ ಕೊಡೋದು ಪೊಲೀಸರು ಅದೇ ಅದನ್ನೆಲ್ಲ ಅದನ್ನೆಲ್ಲ ಅವರೆಲ್ಲ ಕೆಲವರು ಹಾಗೆ ಮಾಡ್ತಾರೆ ಕೆಲವರು ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ನಿಂತ್ಕೊಂಡು ಸಡನ್ ಆಗಿ ಓಡ್ ಬಂದು ವೆಹಿಕಲ್ ನಿಲ್ಸೋದು ಆ ತರದ್ದೆಲ್ಲ ನಾನು ಕೂಡ ಗಮನಿಸಿದೆ ಅಂತದ್ ಯಾವ್ದು ಆಗದ ಹಾಗೆ ಅವರಿಗೆ ಗೊತ್ತಾಗಬೇಕು ಯಾರಿಗೆ ವಾಹನ ಓಡಿಸ್ತಕ್ಕಂಥವ್ರಿಗೆ ಹೌದಪ್ಪ ಅಲ್ಲಿ ದೂರದಲ್ಲೇ ಪೊಲೀಸ್ನವ್ರು ನಿಂತಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗುವ ರೀತಿಯಲ್ಲಿ ಮಾಡಬೇಕು ಚೆಕ್ ಮಾಡಬಾರ್ದು ಅಂತ ಹೇಳೋದಿಲ್ಲ ನಾನು ಆದರೆ ಅದಕ್ಕೂ ಒಂದು ಪದ್ಧತಿ ಇರಬೇಕಲ್ಲ ಅದನ್ನ ಅನುಸರಿಸಬೇಕು ಅಂತೇಳಿ ನಾನು ಸೂಚನೆಯನ್ನು ಕೊಡ್ತೇನೆ ಹನ್ನೊಂದುವರೆಗೆ ಇಲ್ಲ ಡಿ ವೈ ಎಸ್ ಸಿ ಪಿಗಳು ಮತ್ತು ಎ ಸಿ ಪಿಗಳ ಮೇಲೆ ಇರತಕ್ಕಂಥ ಅಧಿಕಾರಿಗಳನ್ನ ಬೆಂಗಳೂರು ಸಿಟಿಗೆ ಸಂಬಂಧಪಟ್ಟಂತ ರೀತಿಯಲ್ಲಿ ಕರೆದಿದ್ದೇನೆ ಅನೇಕ ವಿಚಾರಗಳನ್ನು ಚರ್ಚೆ ಮಾಡಬೇಕಾಗಿದೆ ಮಳೆ ಒಂದು ಕಡೆ ಹೆಚ್ಚಿನ ಮಳೆ ಆಗ್ತಾ ಇದೆ ಟ್ರಾಫಿಕ್ ಬಹಳ ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ ಸಾರ್ವಜನಿಕರು ಅದಕ್ಕೆ ಅವರು ಅನೇಕ ರೀತಿಯಲ್ಲಿ ಕ್ರಮ ತಗೋಬೇಕಾಗಿತ್ತು ಅವರು ಅನೇಕ ಕಾರಣದಿಂದ ಅವರಿಗೆ ಕ್ರಮ ತಗೊಳ್ಳೋದಕ್ಕೂ ಕೂಡ ಹಿಂದೆ ಆಗಿದೆ ಅದನ್ನು ಕೂಡ ನಾನು ಚರ್ಚೆ ಮತ್ತೆ ಮಾಡ್ತಿದ್ದೆ ಅಲ್ಲಾದ ಹಿಂದೆ ಅದನ್ನ ಹಿಂದೆ ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ ಅದನ್ನು ಚರ್ಚೆ ಮಾಡ್ತೇನೆ ಇವತ್ತು ಒಂದು ವೇಳೆ ಅದರಿಂದ ಉಪಯೋಗ ಆಗದೆ ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು ಸಾರ್ವಜನಿಕರಿಗೆ ತೊಂದರೆ ಆಗೋದಾದರೆ ಅದನ್ನ ಮಾಡೋದಿಲ್ಲ ಒಂದು ವೇಳೆ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ ಅನ್ನೋದಾದ್ರೆ ಅದನ್ನು ಆ ಕ್ರಮ ಮತ್ತೆ ತಗೊಳ್ಳೋದಕ್ಕೆ ನಾನು ತೀರ್ಮಾನ ಮಾಡ್ತೀನಿ ಅಲ್ಲಲ್ಲ ಅದನ್ನೇ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡ್ತೀವಿ ಯಾಕೆಂದರೆ ನಾವು ಯಾವುದೇ ಕ್ರಮ ತಗೊಳ್ಳೋದು ಸಾರ್ವಜನಿಕರಿಗೆ ಒಳ್ಳೇದಾಗಕ್ಕೆ ಬಿಟ್ಟರೆ ಅದು ಅದರಿಂದ ಕೆಟ್ಟದ್ದಾಗಬಾರ್ದು ಸರ್ ಈ ಹಿಂದೆ ಒಂದು ಸ್ವಲ್ಪ ದಿನಗಳ ಕಾಲ ಈ ಪೊಲೀಸರು ಅಡ್ಡಗಟ್ಟೋದು ಫೈನ್ ಹಾಕೋದನ್ನ ನಿಲ್ಲಿಸಲಾಗಿತ್ತು ಸೊ ಪ್ರಾಬಬ್ಲಿ ಈ ಒಂದು ಇನ್ಸಿಡೆಂಟ್ ನಿಂದ ಅದನ್ನ ಫುಲ್ ಸ್ಟಾಪ್ ತರುವಂತದ್ದು ಅಥವಾ ಪಾಸ್ ಮಾಡುವಂತದ್ದು ಪ್ಲಾನ್ ಏನಾದ್ರು ಸದ್ಯದ ಮಟ್ಟಿಗೆ ಇದೆ ಡ್ರಂಕ್ ಡಂಕನ್ ಡ್ರೈವಿಂಗು ಹೆಲ್ಮೆಟ್ ಹಾಕಿಕೊಳ್ಳೋದಿಲ್ಲ ಟ್ರಾಫಿಕ್ ಸರಿಯಾಗಿ ಲೈನ್ ಡಿಸಿಪ್ಲಿನ್ ಮಾಡಲ್ಲ ಈ ರೀತಿ ಎಲ್ಲ ಇರುತ್ತಲ್ಲ ಅದನ್ನು ಯಾವ ರೀತಿ ಇವರು ಅದಕ್ಕೆ ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ ಸುಮ್ಮನೆ ಅನಾವಶ್ಯಕವಾಗಿ ಸಾರ್ವಜನಿಕರಿಗೆ ತೊಂದರೆ ಕೊಡೋದ್ರಿಂದ ಉಪಯೋಗ ಆಗೋದಿಲ್ಲ ಅವರಿಗೆ ನಾವು ಎಜುಕೇಟ್ ಮಾಡಬೇಕು ಅವರಿಗೆ ತಿಳಿ ಹೇಳಬೇಕು ನೋಡಿ ಅಪ್ಪ ಈ ರೀತಿ ಇದೆ ಹಿಂಗೆಲ್ಲ ಮಾಡಬೇಡಿ ಹೆಲ್ಮೆಟ್ ಇಲ್ಲದೆ ಹೋಗಬೇಡಿ ಯಾರಿಗೆ ಹೆಲ್ಮೆಟ್ ಇಲ್ಲದೆ ಹೋಗಬೇಡಿ ಅಂದರೆ ಅವರಿಗೆ ತಾನೆ ಅವರ ಪ್ರಯಾಣ ಪ್ರಾಣಕ್ಕೆ ಅಪಾಯ ಆಗ್ತದೆ ಅಂತ ಹೇಳ್ತಾರೆ ಅದನ್ನು ಅಡ್ವರ್ಟೈಸ್ಮೆಗಳ ಅಡ್ವರ್ಟೈಸ್ಮೆಂಟ್ಗಳ ಮೂಲಕ ಸಾರ್ವಜನಿಕರಿಗೆ ತಿಳಿ ಹೇಳೋದ್ರ ಮೂಲಕ ಇಂಥದ್ದೆಲ್ಲ ಮಾಡಬೇಕಾಗುತ್ತೆ ಎಕ್ಸಾಮ್ ನಾವು ಹುಡುಗಿ ರಸ್ತೆಯಲ್ಲಿ ಅವ್ರನ್ನ ಸ್ಪೀಡಾಗಿ ಬರ್ತಾ ಇರ್ತಾರೆ ಅವ್ರು ನೋಡೋಗ್ಬಿಟ್ಟು ಅಡ್ಡ ಆಟಿದ್ರೆ ಅದ್ರ ಬ್ರೇಕ್ ಹೊಡೆದಾಗ ನೋಡಿ ಅದೇ ಘಟನೆ ಆಗಿದೆ ಅದು ಜೊತೆಗೆ ನನಗೆ ನನಗೆ ಆಕ್ಚುಲಿ ನನಗೆ ಬೇಜಾರಾಗಿದ್ದು ಅಥವಾ ಬೇಸರಾಗಿದ್ದು ನೋವಾಗಿದ್ದು ಅವ್ರು ಹೇಳ್ತಾ ಇದ್ದಾರೆ ತಂದೆ ತಾಯಿಗಳು ಮಗುಗೆ ಇದು ಏನು ನಾಯಿ ಕಚ್ಚಿದೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ್ಲೂ ಕೂಡ ಒಂದಿಷ್ಟು ಮಾನವೀಯತೆಯನ್ನ ಸ್ವಂತ ಜಡ್ಜ್ಮೆಂಟ್ ಉಪಯೋಗಿಸಬೇಕಲ್ಲ ಆದರೆ ಅವ್ರೊಬ್ಬ ಅವ್ರನ್ನ ಒಬ್ಬರನ್ನ ಬಿಟ್ಬಿಟ್ಟಿದ್ರೆ ಏನು ಇಡೀ ದೇಶದ ಕಾನೂನೇನು ಉಲ್ಲಂಘನೆ ಹೊಡ್ತಿದ್ದಿಲ್ಲ ಅಂಥದ್ದೆಲ್ಲ ಆ ಸ್ಪಾಟ್ ಅಲ್ಲಿ ನಮ್ಮವರು ಪೊಲೀಸ್ನವರು ಜಡ್ಜ್ಮೆಂಟ್ ಯೂಸ್ ಮಾಡಬೇಕು ಅದಕ್ಕೋಸ್ಕರ ಅದನ್ನೆಲ್ಲ ಚರ್ಚೆ ಸರ್ ಇನ್ನೊಂದು ಕೋವಿಡ್ ವಿಚಾರಕ್ಕೆ ತುಮಕೂರಿನಲ್ಲಿ ತೆಗೆದುಕೊಳ್ತಿರೋ ಮುನ್ನ ಕ್ರಮಗಳು ಆಮೇಲೆ ಏನಾದರೂ ಹೆಲ್ತ್ ಸೆಂಟರ್ ಈಗ ಆರೋಗ್ಯ ಸಚಿವರು ಹೇಳಿದ್ದಾರೆ ಅಲಾರ್ಮಿಂಗ್ ಇದು ಸಿಚುವೇಶನ್ ಏನಿಲ್ಲ ಆದರೆ ಎಚ್ಚರಿಕೆ ವಹಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಅದನ್ನು ಎಲ್ಲರಿಗೂ ಇಡೀ ರಾಜ್ಯದಲ್ಲಿ ನಮ್ಗೇನು ಅಡ್ವೈಸರೀಸ್ ಬರುತ್ತೆ ಎಲ್ಲರಿಗೂ ನಮ್ಮ ಜಿಲ್ಲೆನಲ್ಲೂ ಅದನ್ನು ಫಾಲೋ ಮಾಡ್ತೀವಿ